ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Shweta Honnungar, ಆಯುರ್ವೇದ ತಜ್ಞೆ, skin and hair expert, Lotus Ayur care Ayurveda Hospital, ಗಂಗಾನಗರ್ನಿಂದ. ಇವತ್ತು ನಾವು Moles ಯಾಕಾಗುತ್ತೆ, Moles ಅಂದರೆ ಏನು, ಮತ್ತು ಅದು ಹೇಗೆ ಬರುತ್ತೆ, ಅದು ಕ್ಯಾನ್ಸರಾಗಿ ಕನ್ವರ್ಟ್ ಆಗುತ್ತಾ, is it ಡೇಂಜರಸ್ಸಾ ಅಂತ ತಿಳಿಯೋಣ. ಓಕೆ, ಫಸ್ಟು Moles ಅಂದರೆ ಏನು ಅಂತ ನೋಡೋಕೆ ಹೋದರೆ, ಇದು ಮೆಡಿಕಲ್ ಟರ್ಮಿನಾಲಜೀಸಲ್ಲಿ ಇದಕ್ಕೆ Nevi ಅಂತಾರೆ. N E V I, nevi ಅಂತ ಒಂದು ಟರ್ಮ್ ಇರುತ್ತೆ. ಇದರಲ್ಲಿ ಸುಮಾರು ಟೈಪ್ಸ್ ಥರನೂ ಬರುತ್ತೆ, ಒಂದೊಂದು ಚಿಕ್ಕದು ಬರುತ್ತೆ, ಒಂದು ದೊಡ್ಡದು ಬರುತ್ತೆ, ಆದರೆ ತುಂಬ ದೊಡ್ಡದು ಬರೋದಿಲ್ಲ ಇದರಲ್ಲಿ. ಓಕೆ, Moles ಅಂದರೆ ಒಂದು ಪಿಗ್ಮೆಂಟೆಡ್ ಪ್ಯಾಚ್ ಅನ್ಬೋದು ಅಥವಾ pigmented growth over the skin. Skin ಮೇಲೆ ಒಂದು ಸಣ್ಣ ಡಾಟು ಅಥವಾ ಸ್ವಲ್ಪ ದೊಡ್ಡ ಡಾಟು, ಅದಕ್ಕೆ Moles ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ಕಲರ್ಸು ಇರುತ್ತೆ, ಬ್ಲ್ಯಾಕ್, ಬ್ರೌನ್, ಬ್ಲೂ, ಪಿಂಕ್ ಈ ಥರನೂ ಕಲರ್ಸ್ ಇರುತ್ತೆ. ಮತ್ತು ಶೇಪ್ಸು ರೌಂಡ್ ಅಥವಾ ಓವಲ್ ಆಗಿರುತ್ತೆ ಯೂಶ್ವಲಿ. ಅದು ಬಿಟ್ಟರೆ ಡಿಫ್ರೆಂಟ್ ಸೈಜಸ್ಸು, ಸಣ್ಣದು ದೊಡ್ಡದು, ಮ್ಯಾಕ್ಸಿಮಮ್ ಹಾಫ್ ಸೆಂಟಿಮೀಟರಿಂದ ಒನ್ ಸೆಂಟಿಮೀಟರ್ ಯೂಶ್ವಲಿ Moles ಇಷ್ಟೇ ಇರುತ್ತೆ, ಅದಕ್ಕಿಂತ ದೊಡ್ಡದು ಬೇರೆ ಯೂಶ್ವಲಿ ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇದು ಮೋಲ್ಸಲ್ಲಿ ಫ್ಲ್ಯಾಟ್ ಆಗು ಬರುತ್ತೆ, ಈ ಸ್ಕಿನ್ ಲೆವೆಲಲ್ಲೇ ಬರೋದಕ್ಕೂ Moles ಅಂತ ಹೇಳ್ತೀವಿ. ಕೆಲವೊಂದು ರೈಸ್ಡ್ ಬರುತ್ತೆ, ಒಂದು ಗಂಟೆ ಥರ ಕೆಲವೊಬ್ರಿಗೆ ಇರುತ್ತೆ ನೋಡ್ರಿ, ಈ ಕಳ್ಳನ್ ಥರ, ಅದು ಆ ಥರ ಒಂದು ಬಿಂದಿ ಹಚ್ಚದಂಗೆ ಆ ಥರ ಇರುತ್ತೆ. ಕೆಲವೊಬ್ಬರಿಗೆ ಆ ಥರ್ಡ್ ವೆರೈಟಿ ಅಂದರೆ ಅದರಲ್ಲಿ ಕೂದಲು ಕೂಡ ಬರುತ್ತೆ, ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಕೂದಲು ಬರೋದಿಲ್ಲ. ಇದು ಮೋಸ್ಟ್ ಮೋಸ್ಟ್ ಟೈಮು ಇದು ನಾನ್ ಕ್ಯಾನ್ಸರಸ್ ಅಥವಾ ನಾನ್ ಡೇಂಜರಸ್ ಅಂತ ಹೇಳ್ಬೋದು. ಇದಕ್ಕೆ ಬಿನೈನ್ ವೆರೈಟಿ ಆಫ್ Moles ಅಂತ ಹೇಳ್ತೀವಿ ಅದಕ್ಕೆ. ಬಟ್ ಕೆಲವೊಂದು ಸಾರಿ ಇದನ್ನೇ ಮುಂದೆ ಕನ್ವರ್ಟ್ ಆಗಿಬಿಟ್ಟು ಕ್ಯಾನ್ಸರ್ ಆಗೋ ಚಾನ್ಸಸ್ಸು ಇರುತ್ತೆ, Skin cancer, ಅದಕ್ಕೆ ಮೆಲನೋಮಾ ಅಂತ ಕರೀತಾರೆ. ಈ Moles ಹೆಂಗ್ ಉತ್ಪತ್ತಿ ಆಗುತ್ತೆ? ಈ ನಮ್ಮ ಸ್ಕಿನ್ ಅಲ್ಲಿ ಲೇಯರ್ಸ್ ಬಗ್ಗೆ ನಾನು ಮುಂಚೆ ಹೇಳಿರುವಾಗ first layer epidermis, next dermis. ಆ ಡರ್ಮಿಸ್ ಲೇಯರ್ ಅಲ್ಲಿ Melanocytes ಅಂತ ಸೆಲ್ಸ್ ಇರುತ್ತೆ. ಆ ಸೆಲ್ಸ್ ಇಂದ ಮೆಲಾನಿನ್ ಅಂತ ಒಂದು ಪಿಗ್ಮೆಂಟ್ ರಿಲೀಸ್ ಆಗುತ್ತೆ. ಅದ ಆ Melanocytes ನ ಓವರ್ ಸ್ಟಿಮ್ಯುಲೇಷನ್, ಅದಕ್ಕೆ ಟ್ರಿಗರ್ ಜಾಸ್ತಿ ಆಗ್ಬಿಟ್ಟು ಕೆಲವೊಂದು ಜಾಗದಲ್ಲಿ ಆ ಕ್ಲಸ್ಟರ್ ಗೊಂಚಲು ಗೊಂಚಲು ಆಗಿ ಆ ಪಿಗ್ಮೆಂಟ್ಸ್ ಸೇವ್ ಆಗುತ್ತೆ, ಅದಕ್ಕೆ Moles ಅಂತ ಹೇಳ್ತೀವಿ. ಈ ಆಯುರ್ವೇದ ಪ್ರಕಾರ ನಾವು Moles ಯಾರಿಗೆ ಬರುತ್ತೆ ಅಂತ ಹೇಳಿದ್ರೆ, ಈ ಪಿತ್ತ ಪ್ರಕೃತಿ ಜನರಲ್ಲಿ ಪಿತ್ತದೋಷ ಜಾಸ್ತಿ ಆದಾಗ ಕೆಲವು ಕಾಣಿಸುತ್ತೆ. ನೀವು ನೋಡಿರ್ಬೋದು, ಕೆಲವೊಬ್ರು ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿಯಲ್ಲಿ ಕೆಲವೊಬ್ಬರಿಗೆ ತುಂಬಾ ಕೈಯಲ್ಲಿ ಕುತ್ತಿಗೆಯಲ್ಲಿ ಎಲ್ಲ ಡಾಟ್ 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 ಇರುತ್ತೆ, ಕೆಲವೊಬ್ರಿಗೆ ಮುಖದ ಮೇಲೆನೂ ಇರುತ್ತೆ, ಅದು Moles ಅಂತ ಹೇಳ್ತೀವಿ. ಆದ್ರೆ ಇದು ಎಷ್ಟು ಹೇಗೆ ಮತ್ತೆ ಡೇಂಜರಸ್ ಅಂತ ಮುಂದೆ ನೋಡೋಣ. ನನ್ನ ಪೇಷಂಟ್ಸು ಕೇಳ್ತಾರೆ, ಇಲ್ಲೊಂದಾಯ್ತು ಡಾಕ್ಟರ್, ಇಲ್ಲೊಂದಾಯ್ತು, ಈಗ ಇರ್ಲಿಲ್ಲ, ಮುಂಚೆ ಬಂದ್ ಇರ್ಲಿಲ್ಲ, ಈಗ ದೊಡ್ಡದಾಗ್ತಾ ಇದೆ, ಏನ್ ಮಾಡೋದು, ಯಾಕೆ ಬರುತ್ತೆ ಯಾಕೆ ಬರುತ್ತೆ ಅಂತ ಪ್ರಶ್ನೆ. ಅದು ಯಾಕೆ ಬರುತ್ತೆ ಅಂತ ತಿಳಿಯೋಣ ನಾವು. ಫಸ್ಟ್ ಅಂಡ್ ಫಾರ್ಮೋಸ್ಟ್ Genetics ಅಂದ್ರೆ ಇನ್ಹೆರಿಟೆನ್ಸ್, ಫ್ಯಾಮಿಲಿಯಲ್ಲಿ ಬರುತ್ತೆ. ನಮ್ಮ ತಂದೆ ತಾಯಿಗಾಗಿರ್ಬೋದು, ನಮ್ಮ ಅಜ್ಜ ಅಜ್ಜಿಗಾಗಿರ್ಬೋದು, ಈ ತರ Moles ಅವ್ರಿಗೆ ಆಗ್ತಾ ಇದ್ರೆ ನಮಗೂ ಎಲ್ಲ ಬರೋ ಚಾನ್ಸಸ್ಸು ಇರುತ್ತೆ. ಅದಕ್ಕೆ ಬೇರೆ ಏನು ಕಾರಣ ಇಲ್ಲ. ಓಕೆ, ಅದು ಕಾಸ್ಮೆಟಿಕಲಿ ನಿಮ್ಗೆ ಆಡ್ ಕಾಣಿಸ್ತಿದೆ, ಯಾವುದೋ ಒಂದು ತಡೆಗಟ್ತಾ ಇದೆ, ಕೆಲವ್ರಿಗೆ ಇಲ್ಲಿರುತ್ತೆ ಏನೋ ಊದ್ಕೊಂಡಂಗೆ, ಅದು ಊಟ ಮಾಡುವಾಗ ಅದೆಲ್ಲ ಕಷ್ಟ ಆಗುತ್ತಲ್ಲ ತುಟಿ ಎಜ್ಜಿಗೆ, ಅದನ್ನ ತೆಗಿಸ್ಬೋದು ಆ ಥರ ಇದ್ರೆ ಮಾತ್ರ. ಅಥವಾ ಬೇರೆ ಎಲ್ಲೂ ಇದೆ ಒಂದು ಒಂದು ಬ್ಯೂಟಿ ಸ್ಪಾಟ್ ಥರ ಇರುತ್ತೆ, ಯೂಶಲಿ ನಾನು ರೆಕಮೆಂಡ್ ಮಾಡಲ್ಲ ತೆಗಿಯಕ್ಕೆ, it let it be ಅಂತ.
ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಈ ಸನ್ ಎಕ್ಸ್ಪೋಸರ್, ಬಿಸಿಲಿನಲ್ಲಿ ಜಾಸ್ತಿ ಕೆಲಸ ಮಾಡೋರು ಅಥವಾ ಬಿಸಿಲಿನಲ್ಲಿ ಕಾಲ ಕಳೆಯೋರು, ಈ ಇರುತ್ತಲ್ಲ ಪ್ರೊಫೆಷನ್, ಕೆಲವೊಬ್ರು ತಿರುಗಾಡೋದು, ಮಾರ್ಕೆಟಿಂಗ್ ಮಾಡೋರು, ಆ ಥರದವರಿಗೆ ಈ ಎಕ್ಸೆಸಿವ್ ಬಿಸಿಲಿನ ಎಕ್ಸ್ಪೋಜರ್ ಆಗಿ ಕೂಡ ಆ Melanocytes ಟ್ರಿಗರ್ ಆಗಿ Moles ಬರುತ್ತೆ. ಕೆಲವೊಬ್ರಿಗೆ ಇರಲ್ಲ, ಇಪ್ಪತ್ತ್ ಮೂವತ್ತು ವರ್ಷ ಆದ್ಮೇಲೆನೂ ಕೂಡ ಬರೋ ಚಾನ್ಸಸ್ ಇರುತ್ತೆ. Next hormone changes. ಈ ಹೆಂಗೆ ನಾವು ದೊಡ್ಡವರಿಂದ ಸಣ್ಣವರಿಂದ ದೊಡ್ಡವರಾಗ್ತೀವಿ ಆ ರೀತಿ ಹಾರ್ಮೋನ್ ಚೇಂಜಸ್ಸು ಆಗ್ತಾ ಇರುತ್ತೆ. ಈಗ ಫಸ್ಟು ಪ್ಯೂಬರ್ಟಿ. ಪ್ಯೂಬರ್ಟಿ ಅಂದ್ರೆ ಈ ಯಂಗರ್ ಏಜ್ ಅನ್ಬೋದು, ಮಕ್ಕಳಿಂದ ಹೆಂಗಾಗ್ತಾರಲ್ಲ ಆ ಟೈಮಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ ಆ ಟೈಮಲ್ಲಿ ನಮಗೆ ಹಾರ್ಮೋನ್ ಚೇಂಜಸ್ ತುಂಬ ಆಗೋದ್ರಿಂದ ಇದ್ದೇ ಇಲ್ಲದೆ ಇರಲ್ಲ, ಮುಖದಲ್ಲಿ ಎಲ್ಲ ಇರಲ್ಲ, ಬಾಡಿಯಲ್ಲಿ ಇರಲ್ಲ, ಆವಾಗ ಹೊಸ ಬರೋ ಚಾನ್ಸಸ್ ಇರುತ್ತೆ. ಅಥವಾ ಸಣ್ಣ ಚಿಕ್ಕ ಚಿಕ್ಕ ಒನ್ ಎಮ್ ಎಮ್ ಎಲ್ಲ ಇರೋದು ಒಂದು ಸ್ವಲ್ಪ ಹಾಫ್ ಸೆಂಟಿಮೀಟರ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. Next during pregnancy. During pregnancy ಕೂಡ ಸಿಕ್ಕಾಪಟ್ಟೆ ಹಾರ್ಮೋನ್ ಚೇಂಜಸ್ ಆಗುತ್ತೆ ಹೆಣ್ಮಕ್ಳ ಬಾಡಿಯಲ್ಲಿ. ಆ ಟೈಮಲ್ಲೂ ಕೂಡ Moles ಬರೋ ಚಾನ್ಸಸ್ ಇರುತ್ತೆ, ಹೊಸದಾಗಿರೋದು ಅಥವಾ ಹಳೇದಿದೆ ಅಂತಂದ್ರೂ ಅದು ಕೂಡ ಸ್ವಲ್ಪ ದೊಡ್ಡದಾಗೋ ಚಾನ್ಸಸ್ಸು ಇರುತ್ತೆ ಅಥವಾ ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಮೆನೋಪಾಸ್ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸು ಅಥವಾ ಕೆಲವೊಬ್ರು ಹಾರ್ಮೋನ್ ಥೆರಪಿ ಅಂತ ತಗೋತಿರ್ತಾರೆ ಕೆಲವೊಂದು ಸಮಸ್ಯೆಗಳಿಗೆ, ಅವಾಗೂ ಕೂಡ Moles ಬರೋ ಚಾನ್ಸಸ್ ಇರುತ್ತೆ. ಅದಲ್ಲದೆ ಯಾವ ಸ್ಕಿನ್ ಟೈಪಲ್ಲಿ Moles ಜಾಸ್ತಿ ಬರುತ್ತೆ ಅಂತ ನೋಡಕ್ ಹೋದ್ರೆ ವೈಟ್ ಇರ್ತಾರಲ್ಲ ಜಾಸ್ತಿ, ಈ ಬೆಳ್ಳಗಿರೋರಲ್ಲಿ ಈ ಪಿಗ್ಮೆಂಟು Moles ಜಾಸ್ತಿ ಬರುತ್ತೆ ಅಂತ ನಾವು ಹೇಳ್ಬಹುದು. ನೆಕ್ಸ್ಟ್ ನಾಲ್ಕು ಕಾರಣ ನೋಡಿದ್ವಿ ನಾವೀಗ. ಐದನೇ ಕಾರಣ ಇಂಜುರಿ, ರಿಪೀಟೆಡ್ ಇಂಜುರಿ. ಈಗ ನಂಗೆ ಒಂದ್ ಕಡೆ ಬಡ್ದಿದೆ ಅಥವಾ ಈ ಮುಂಗೈ ಬಡ್ದಿದೆ ಅನ್ಕೊಳ್ಳಿ, ಮತ್ತೆ ಅಲ್ಲೇ ಬಡಿಯುತ್ತೆ, ಮತ್ತೆ ಅಲ್ಲೇ ಬಡಿಯುತ್ತೆ. ಸೊ ಆ ಗಾಯದ ಆಗಿ ಆಗಿ ಕೂಡ ಅಲ್ಲಿ ಆ ಪಿಗ್ಮೆಂಟ್ಸ್ ಪಿಗ್ಮೆಂಟೆಡ್ Moles ಕೂಡ ಆಗೋ ಚಾನ್ಸಸ್ ಇರುತ್ತೆ. ಈ ಐದು ಕಾಮನ್ ಕಾಸ್ ಕಾಸಸ್ ಅಂತ ಹೇಳ್ಬಹುದು. ಓಕೆ, ಈ Moles ಡೇಂಜರಸ್ಸಾ ಅಂತ ನೋಡಕ್ ಹೋದ್ರೆ ಡೇ ಖಂಡಿತವಾಗ್ಲೂ ಇಲ್ಲ ಅಂತಾನೆ ಹೇಳ್ಬಹುದು. ನೈಂಟಿ ನೈನ್ ಪರ್ಸೆಂಟು ಇದು moles are non dangerous, benign. ಆಗ್ಲೇ ಹೇಳಿದಂಗೆ ಇದು ಕ್ಯಾನ್ಸರಾಗಿ ಕನ್ವರ್ಟ್ ಆಗಲ್ಲ. ಆದರೆ ಕೆಲವೊಂದು ಪರೀಕ್ಷೆಗಳಿದೆ, ಕೆಲವೊಂದು ಅಬ್ಸರ್ವೇಷನ್ಸ್ ಇದೆ. ನಮ್ಮ Moles ಇದೆ ಅಂತಂದ್ರೆ ನಾವು ಅದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. A B C D E's for a cell for cell detecting melanoma ಅಥವಾ skin cancer. Skin cancer convert ಆಗ್ತಿದೆಯಾ ನನ್ನ ಮೋಲು ಅಂತ ತಿಳ್ಕೊಳ್ಳೋಕ್ಕೆ ಈ ಐದು ಇದು ಇದೆ, ಪಾಯಿಂಟ್ಸ್ ಇದೆ ಅಂತ ತಿಳ್ಕೊಬೋದು. ಎ ಅಂದ್ರೆ ಅಸಿಮೆಟ್ರಿ. ಅಸಿಮೆಟ್ರಿ ಅಂದ್ರೆ ಈಗ ಒಂದು ರೌಂಡ್ ಮೋಲ್ ಇದೆ ಅಂತಂದ್ರೆ ಒಂದು ಹಾಫ್ ಅಲ್ಲಿ ಯಾವ ತರ ಇರುತ್ತೆ, ಇನ್ನೊಂದು ಹಾಫ್ ಅಲ್ಲಿ ಆ ತರ ಇರೋದಿಲ್ಲ, ಅಸಿಮೆಟ್ರಿಕ್ ಮೋಲ್ ಅಂತ ಹೇಳ್ತೀವಿ. Next B border. ಈ ಬಾರ್ಡರ್ ಅಷ್ಟೊಂದು ಸರಿಯಾಗಿರಲ್ಲ, ಹೇಸಿ ಆಗಿರುತ್ತೆ ಅಥವಾ ಬ್ಲರ್ ಆಗಿರುತ್ತೆ, ಬ್ಲರ್ ಆಗುತ್ತೆ, ಇದು ಚೇಂಜಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ಕಲರು. ಕಲರ್ ಹೇಗಿರುತ್ತೆ, ಒಂದು ಮೋಲಲ್ಲಿ ಯೂಶಲಿ ಒಂದು ಡಾರ್ಕ್ ಬ್ರೌನ್ ಇರುತ್ತೆ ಅಥವಾ ಬ್ಲ್ಯಾಕ್ ಇರುತ್ತೆ. ಐದರ್ ಇಲ್ಲೇನಾಗುತ್ತೆ, ಒಂದೇ ಮೋಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸು ಇರಬಹುದು. ಇದು ಕೂಡ not a good sign ಅಂತ ಹೇಳಬಹುದು. Next diameter. ಈ ಡಯಾಮೀಟರ್ ಅಂದ್ರೆ ಈ ಸುತ್ತಿರುತ್ತೆ. ಈ ಒಂದು ಸರ್ಕಲ್ ಅಂದ್ರೆ ಇಲ್ಲಿಂದ ಇಲ್ಲಿಗೆ ತಗೊಂತೀವಲ್ಲ, ಅದಕ್ಕೆ ಡಯಾಮೀಟರ್ ಅಂತಾರೆ. ಯೂಶ್ವಲಿ Moles ನಾನ್ ಕ್ಯಾನ್ಸರಸ್ ಇರೋದು ಸಿಕ್ಸ್ ಎಮ್ ಎಮ್ಗಿಂತ ಕಮ್ಮಿ ಇರುತ್ತೆ ಅಥವಾ ಮ್ಯಾಕ್ಸಿಮಮ್ ಸಿಕ್ಸ್ ಎಮ್ ಎಮ್ ಇರುತ್ತೆ ಅಂತ ಹೇಳ್ತೀವಿ. ಅರ್ಧ ಸೆಂಟಿಮೀಟರ್ಗಿಂತ ಒಂಚೂರು ಜಾಸ್ತಿ, ಅದಕ್ಕಿಂತ ದೊಡ್ಡದಿದ್ರೆ you have to examine. Next evolution ಅಂದ್ರೆ ಈ ಈ ಪಾಯಿಂಟಲ್ಲಿ ಎವಲ್ಯೂಷನ್. ಈಗ ನಮ್ಮ Moles ಇರುತ್ತೆ, ಅದರಲ್ಲಿ ಸಡನ್ ಆಗಿ ಈಚಿಂಗ್ ಸ್ಟಾರ್ಟ್ ಆಗುತ್ತೆ, ಬ್ಲೀಡಿಂಗ್ ಬರುತ್ತೆ, ಅಥವಾ ನೋಡ್ ನೋಡ್ದಂಗೆ ದೊಡ್ಡದಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಈಗೇನು ಹೇಳಿದ್ನಲ್ಲ ನಾನು ಎ ಬಿ ಸಿ ಡಿ, ಅದೆಲ್ಲದರಲ್ಲೂ ಏನಾದರೂ ಕಾಣಿಸ್ಕೊಂಡ್ರೆ ಸೊ ದಯವಿಟ್ಟು ಎಚ್ಚರಿಕೆ ತಗೊಳ್ಳಿ ಅಂತ. ನೀವು ಸ್ಕಿನ್ ಡಾಕ್ಟರ್ನ ಹೋಗ್ಬಿಟ್ಟು ಇದೇನಾದ್ರೂ ಸಮಸ್ಯೆನಾ ಅಂತ ಪರೀಕ್ಷೆ ಮಾಡ್ಕೊಳ್ಳೋದು ಒಳ್ಳೆಯದು. Because melanoma ಇದೇ ಈ ಇದೇ ರೀತಿ ಬರುತ್ತೆ. ಓಕೆ, ನೆಕ್ಸ್ಟ್ ಫ್ಯಾಮಿಲಿ ಹಿಸ್ಟ್ರಿ, ಯಾರಿಗಾದ್ರೂ ಸ್ಕಿನ್ Skin cancer ಇದೆ ಅಂತಂದ್ರೆ ಅವರು ರೆಗ್ಯುಲರ್ ಆಗಿ ನಮ್ಮ ತಮ್ಮ ಸ್ಕಿನ್ನನ್ನು ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. Skin cancer ಬೇಗ ಗೊತ್ತಾದಷ್ಟು ಬೇಗ ನಮಗೆ ಕ್ಯೂರ್ ಆಗುತ್ತೆ ಅಥವಾ ಟ್ರೀಟ್ಮೆಂಟ್ ಸಿಕ್ಕರೆ ಒಳ್ಳೆಯದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, Moles ಯಾಕಾಗುತ್ತೆ, ಹೇಗಾಗುತ್ತೆ. ಸೊ ಇದನ್ನ ಮನೆ ಮದ್ದುಗಳಲ್ಲಿ ಇದರಲ್ಲಿ ಜಾಸ್ತಿ ಕ್ಯೂರ್ ಆಗಲ್ಲ. ಆದಷ್ಟು ಇದು ಕಾಸ್ಮೆಟಿಕ್ ಪರ್ಪಸ್, ಯಾವಾಗ ಟ್ರಬಲ್ ಮಾಡುತ್ತೆ ಅವಾಗ ಮಾತ್ರ ಅದನ್ನ ಅಟೆಂಡ್ ಮಾಡಿ ಅಲ್ಲಿವರೆಗೂ ಹಾಗೆ ಬಿಟ್ರೇನೆ ಒಳ್ಳೇದು ಅಂತ ನನ್ಗೆ ಅನಿಸಿಕೆ.